ಕಳೆದ ಕೆಲವು ದಿನಗಳಿಂದ ಗ್ಲಿಫಿ ಟ್ರೆಂಡ್ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ. ಎಲ್ಲಿ ನೋಡಿದ್ರೂ ಗ್ಲಿಫಿ ಇಮೇಜ್ಗಳಲ್ಲೇ ಹವಾ. ಹೌದು, ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಚಾಟ್ ಜಿಟಿಪಿ ಸ್ಟುಡಿಯೋ ಗ್ಲಿಫಿಯಲ್ಲಿ ತಮ್ಮ ಫೋಟೋಗಳನ್ನು ಕಾರ್ಟೂನ್ ಇಮೇಜ್ಗಳಾಗಿ ಪರಿವರ್ತಿಸಿ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಆದರೆ ಪೋಸ್ಟ್ನಲ್ಲಿ ತಜ್ಞರೊಬ್ಬರು ಈ ಎಐ ಪ್ಲಾಟ್ಫಾರ್ಮ್ನಲ್ಲಿ ವೈಯಕ್ತಿಕ ಫೋಟೋಗಳನ್ನು ಅಪ್ಲೋಡ್ ಮಾಡಿ ಗ್ಲಿಫಿ ಸ್ಟೈಲ್ ಆನಿಮೇಟೆಡ್ ಫೋಟೋಗಳನ್ನು ಪರಿವರ್ತಿಸುವ ಮೂಲಕ ಅಪಾಯಗಳನ್ನು ಮೈ ಮೇಲೆ ಎಳೆದುಕೊಳ್ಬೇಡಿ ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಅಬ್ಬಬ್ಬ, ಈ ಗ್ಲಿಫಿ ಫೋಟೋಗಳ ಕ್ರೇಜ್ ಎಷ್ಟಾಗಿದೆ ಅಂದರೆ ಎಲ್ಲಿ ನೋಡಿದ್ರಲ್ಲಿ ಇದರದ್ದೇ ಹವಾ ಎನ್ನುವಂತಾಗಿದೆ. ಈಗಾಗಲೇ ಗ್ಲಿಫಿ ಶೈಲಿಯ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ಗ್ಲಿಫಿ ಸ್ಟೈಲ್ ಆನಿಮೇಟೆಡ್ ಫೋಟೋಗಳನ್ನು ಅಪ್ಲೋಡ್ ಮಾಡೋದ್ರಲ್ಲಿ ಹೆಚ್ಚಿನವರು ತಮ್ಮ ಸಮಯವನ್ನ ಕಳೀತಾ ಇದ್ದಾರೆ. ಕೆಲವರಂತೂ ಈ ಹೊಸ ಟ್ರೆಂಡ್ಗೆ ಮಾರು ಹೋಗಿದ್ದಾರೆ. ಆದರೆ ವೈರಲ್ ಆಗ್ತಾ ಇರುವಂತಹ ಗ್ಲಿಫಿ ಟ್ರೆಂಡ್ ಗೌಪ್ಯತೆಯ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿರುವ ತಜ್ಞರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಪೋಸ್ಟ್ ಅನ್ನ ಮಾಡಿದ್ದು, ಎಐ ಪ್ಲಾಟ್ಫಾರ್ಮ್ನಲ್ಲಿ ವೈಯಕ್ತಿಕ ಫೋಟೋಗಳನ್ನು ಅಪ್ಲೋಡ್ ಮಾಡುವ ಮುನ್ನ ಇದು ಸುರಕ್ಷಿತವಾಗಿದೆಯೇ ಅಥವಾ ಇಲ್ಲವೇ ಎಂದು ಒಮ್ಮೆ ತಿಳಿದುಕೊಳ್ಳಿ ಎಂದಿದ್ದಾರೆ. ಲುಸಿಯಾ ಝರೋಕಿ ಹೆಸರಿನ ಖಾತೆಯಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿದ್ದು, ಇದರಲ್ಲಿ ಬಳಕೆದಾರರು ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಿದ ಬಳಿಕ ಆ ಫೋಟೋಗಳ ಬಳಕೆಯ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಕಳೆದುಕೊಳ್ತಾರೆ. ಹೀಗಾಗಿ ಈ ಓಪನ್ ಎಐ ಗೌಪ್ಯತಾ ನೀತಿಯು ಬಳಕೆದಾರರಿಗೆ ಇನ್ಪುಟ್ ಅನ್ನ ಮಾದರಿ ತರಬೇತಿಗಳಿಗಾಗಿ ಬಳಸಿಕೊಳ್ಳಬಹುದು. ಇದರಿಂದ ಬಳಕೆದಾರರಿಗೆ ಎದುರಾಗುವ ಅಪಾಯವೇ ಹೆಚ್ಚು ಎಂದು ತಿಳಿಸಿದ್ದಾರೆ. ಈ ಆ್ಯಪ್ಗಳಲ್ಲಿ ಬಳಕೆದಾರರು ಫೋಟೋ ಡೌನ್ಲೋಡ್ ಮಾಡಿದ ಬಳಿಕ ಫೋಟೋ ಮೇಲೆ ಯಾವುದೇ ಹಕ್ಕು ಇರೋದಿಲ್ಲ. ಈ ಫೋಟೋಗಳು ತಮ್ಮ ಉದ್ದೇಶಗಳಿಗೂ ಬಳಸಬಹುದು. ಮಾನಹಾನಿ ಹಾಗೂ ಕಿರುಕುಳಕ್ಕೆ ಬಳಸಿಕೊಳ್ಳಬಹುದಾದ ವಿಷಯವನ್ನ ರಚಿಸಲು ಸಹ ಬಳಸಬಹುದು. ಅಲ್ಲದೆ ಬೇರೆಯೊಬ್ಬರ ಗುರುತನ್ನ ಕದಿಯಲು ಮೂಲಕ ನೀವು ಅಪ್ಲೋಡ್ ಮಾಡುವ ಫೋಟೋಗಳನ್ನು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ 100ಕ್ಕೆ 100ರಷ್ಟೇ ಇದೆ ಎಂದು ಹೇಳಿದ್ದಾರೆ. ಅಲ್ಲದೆ ಜನರ ವೈಯಕ್ತಿಕ ಫೋಟೋಗಳನ್ನು ವೈಯಕ್ತಿಕಗೊಳಿಸದ ಜಾಹೀರಾತುಗಳಿಗಾಗಿ ಬಳಸಬಹುದು. ಇನ್ನು ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡುವ ಮೂಲಕ ತಪ್ಪು ಉದ್ದೇಶಗಳ ಬಳಸಬಹುದು. ಈ ಗ್ಲಿಫಿ ಸ್ಟೈಲ್ ಫೋಟೋಗಳ ಅನಧಿಕೃತ ಬಳಕೆಯು ಕಾನೂನು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದು. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಬಳಕೆದಾರರು ತಮ್ಮ ವೈಯಕ್ತಿಕ ಫೋಟೋ ಅಪ್ಲೋಡ್ ಮಾಡುವ ಮುನ್ನ ಎಚ್ಚರವನ್ನು ವಹಿಸಬೇಕು ಎಂದು ಹೇಳಿದ್ದಾರೆ. ಈ ಪೋಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣವಾಗ್ತಿದ್ದಂತೆ ನೆಟ್ಟಿಗರು ಕಮೆಂಟ್ಗಳ ಸುರಿಮಳೆಯನ್ನೇ ಗೈದಿದ್ದಾರೆ. ಬಳಕೆದಾರರೊಬ್ಬರು ಅತ್ಯಂತ ಅಪಾಯಕಾರಿ ಗೌಪ್ಯತಾ ಉಲ್ಲಂಘನೆಗಳು ಯೋಜನೆಗಳಲ್ಲಿ ಅಡಗಿರುವುದಿಲ್ಲ. ನಮ್ಮನ್ನ ಸ್ವ ಇಚ್ಛೆಯಿಂದ ಭಾಗವಹಿಸುವಂತೆ ಮಾಡುವ ಈ ರೀತಿಯ ವೈರಲ್ ಪ್ರವೃತ್ತಿಗಳಲ್ಲಿ ಸುತ್ತುವರಿಯುತ್ತಿದೆ ಎಂದಿದ್ದಾರೆ. ಇನ್ನೊಬ್ಬರು ಜನರು ತಮಗೆ ಅರಿವಿಲ್ಲದೆ ಅಪಾಯದಲ್ಲಿ ಸಿಲುಕಿಕೊಳ್ತಾ ಇದ್ದಾರೆ ಎಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ಮತ್ತೊಬ್ಬರು ಚಾಟ್ ಜಿಪಿಟಿ ತಮ್ಮ ಫೋಟೋಗಳನ್ನ ಕಾರ್ಟೂನ್ ಇಮೇಜ್ ಆಗಿ ಬದಲಾಯಿಸಿದ ಬಳಿಕ ಇನ್ನಿತರ ಬಳಕೆಗಳಿಗೆ ಬಳಸೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾರೆ.